ನಮ್ಮ ಸ್ಯಾಂಡಲ್ವುಡ್ಗೆ Choomantar ಮಾಡೋದಕ್ಕೆ ಒಂದು ಅದ್ಭುತ ಕಲಾವಿದರ ತಂಡ ಬರ್ತಿದೆ. ಈಗ ನಮ್ಮ ಜೊತೆ ಅದಿತಿ ಪ್ರಭುದೇವ್ ಇದ್ದಾರೆ. ಅವರು ಇವಾಗ ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಿದ್ದಾರೆ ಆ ಸಿನಿಮಾದಲ್ಲಿ. ಅವರ ಪಾತ್ರ ಏನು, ಹೇಗೆ ಅವರು ಸಿನಿಮಾ ಸೆಟ್ಟಲ್ಲಿ ಎಂಜಾಯ್ ಮಾಡಿದ್ರು ಕೇಳ್ತಾ ಹೋಗೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ.
First of all wishing you very happy new year.
Thank you. ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು.
ಹೇಗಿದೆ ಮ್ಯಾಮ್ Choomantar, ನಿಮ್ಮ ಹೊಸ ವರ್ಷದ ಹೊಸ ಸಿನಿಮಾ ಇವಾಗ ಬರ್ತಿದೆ, ಮೊದಲನೇ ಸಿನಿಮಾ ಈ ವರ್ಷದ್ದು, ಹೇಗೆ ಅನಿಸ್ತಿದೆ ಅಂತ?
ಖುಷಿ ಆಗುತ್ತೆ. ಅಂದರೆ ಒಂದು ವರ್ಷಗಟ್ಟಲೆ ಕೆಲಸ ಮಾಡಿ ಆ ಸಿನಿಮಾನ ಕಾದು ಎಲ್ಲರ ಜೊತೆಗೆ ನೋಡೋದೇ ಒಂದು ಖುಷಿ. ಅದರಲ್ಲೂ ವರ್ಷಾರಂಭದಲ್ಲಿ ಬರ್ತಿರೋದ್ರಿಂದ ಇನ್ನೂ ಖುಷಿ, ಅಂದರೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ. ಆದರೆ ಒಂದು ನಂಬಿಕೆ ಇದೆ, ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಎಲ್ಲರೂ ಪ್ರೀತಿಯಿಂದ ನೋಡ್ತಾರೆ ಅನ್ನುವಂಥದ್ದು. ಹಾಗೆಯೇ ಆಜುಬಾಜು ನಮ್ಮ ಸಂ ಸಂಕ್ರಾಂತಿ ಕೂಡ ಇರುತ್ತೆ. ಸೊ ಹಾಗಾಗಿ ವೆಯ್ಟಿಂಗ್ ಹೇಗಿರುತ್ತೆ ರೆಸ್ಪಾನ್ಸ್ ಅಂತ.
ವರ್ಷದ ಮೊದಲನೇ ಹಬ್ಬಕ್ಕೆ ಹೊಸ ಸಿನಿಮಾನ ಉಡುಗೊರೆಯಾಗಿ ಕೊಡ್ತಿದ್ದೀರಾ. ಈ ಸಿನಿಮಾನ ಹಾಲಿವುಡ್ ರೇಂಜಿಗೆಲ್ಲ ಇವಾಗ ಹೋಲಿಕೆ ಮಾಡಲಾಗ್ತಿದೆ. ಟ್ರೈಲರ್ನ ನೋಡಿ ಹೇಗೆ ಅನ್ನಿಸ್ತು ಅದು, ಆ ಒಂದು ಫೀಡ್ಬ್ಯಾಕ್ ತಗೊಂಡು?
ಖುಷಿ ಅನ್ನಿಸ್ತಂದರೆ ನಾವು ಬರೀ ನಾನು ಒಬ್ಳು ನಟಿ ಮಾತ್ರ, ಆದರೆ ಅದ್ರ ಹಿಂದೆ ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಕ್ಯಾಮ್ರಾ, ಮ್ಯೂಸಿಕ್, ಎಷ್ಟೊಂದು ಜನ ಟೆಕ್ನಿಷಿಯನ್, ಸೆಟ್ ಹುಡುಗರು, ಮೇಕಪ್ ಟೀಮ್ ಎಲ್ಲರೂ ಸೇರಿ ಕಟ್ಟದಂಥದ್ದು Choomantar. ಆ ಟ್ರೇಲರಲ್ಲಿ I think ನನ್ನ ಭಾಗ ಒಂದು ಒಂದು ಝೀರೋ ಪಾಯಿಂಟ್ ಝೀರೋ ಝೀರೋ ಒಂದು ನನ್ನ ಕೊಡುಗೆ ಇದ್ರೂ ಹೆಚ್ಚು, ಬಟ್ ಮಿಕ್ಕಿದೆಲ್ಲ ಕ್ರೆಡಿಟ್ಸ್ ಟೆಕ್ನಿಷಿಯನ್ಸ್ಗೆ ಹೋಗಬೇಕು. ತುಂಬ ಅದ್ಭುತವಾದ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಸೊ ನಾನು ಕೂಡ ಸಿನಿಮಾ ನೋಡಿಲ್ಲ, ಡಬ್ಬಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೋಡಿರೋದು. ನಾನು ವೆಯ್ಟ್ ಮಾಡ್ತಿದ್ದೀನಿ ಹೇಗಿರುತ್ತೆ ಸಿನಿಮಾ ಅಂತ.
ನೀವು ಈ ಕತೆ ಒಪ್ಕೊಂಡ್ಬೇಕಾದ್ರೆ ಯಾವ ಒಂದು ಲೈನ್ ನಿಮಗೆ ತುಂಬ ಇಷ್ಟ ಆಯಿತು, ಈ ಸಿನಿಮಾದಲ್ಲಿ ನಾನು ಪಾರ್ಟ್ ಆಗಿರಬೇಕು ಅಂತ ಹೇಳಿ?
ಅಂದರೆ ನನ್ನ ಈ ಸಿನಿಮಾದಲ್ಲಿ ನನ್ನ ಒಂದು ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ಅಫ್ಕೋರ್ಸ್ ಹಿಂದಿನ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಬೇರೆ ಥರದ ಪಾತ್ರ ಇದು. ಆದರೆ ಇದರಲ್ಲಿ ಸಾಕಷ್ಟು ಸ್ಟಂಟ್ಗಳಿದೆ, ಎಲ್ಲೂ ಕೂಡ ನಾವು ಡೂಪ್ನ ಬಳಸಲೇ ಇಲ್ಲ. ಸೊ ನನ್ನ ಹತ್ರನೇ ಮಾಡಿಸಿದ್ರು, ಅದಕ್ಕೆ ಅವಕಾಶ ಕೊಟ್ಟರು. ನನಗೂ ಕೂಡ ಧೈರ್ಯ ಧೈರ್ಯ ಜಾಸ್ತಿ ಇತ್ತು ಅನ್ಕೋಬೋದು. ಮಾಡಿದ್ದೀನಿ, ಬೇರೆ ಥರದ ಸ್ಟಂಟ್ಸ್ ಮಾಡಿದ್ದೀನಿ ಸಿನಿಮಾದಲ್ಲಿ. ಬಹುಶಃ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಜಾಸ್ತಿ ಹೇಳೋಕೆ ಹೋದರೆ ಪಾತ್ರದ ರಿವೀಲ್ ಆಗಿಬಿಡುತ್ತೆ. ಹಾಗೆ
ಅದು ಇವಾಗ ಕೇಳಕ್ಕೆ ಅದನ್ನೇ ಹೊರಟಿದೆ, ಯಾವ ರೀತಿ ಪಾತ್ರ ಏನು ಅಂತ ಹೇಳಿ. ಯಾವ ರೀತಿ ಪಾತ್ರ ಅಂದರೆ ನಿಮ್ಮ ಇಷ್ಟು ವರ್ಷದ ಕೆರಿಯರಲ್ಲಿ ಈ ಒಂದು ಪಾತ್ರ ಎಷ್ಟು ಭಿನ್ನವಾಗಿ ನಿಲ್ಲುತ್ತೆ ಅಂತ?
ಅದೇ ನಾನು ಹೇಳಿದ್ನಲ್ಲ, ಅಂದರೆ ಸ್ಟಂಟ್ಗಳು ಇದೆ, ಮತ್ತು ಪಾತ್ರದ ರಿವೀಲ್ ಮಾಡಿಬಿಟ್ರೆ ಸ್ಟೋರಿ.
ಸ್ವಲ್ಪ ಮ್ಯಾಮ್ ವೀಕ್ಷಕರಿಗೋಸ್ಕರ.
ಅಂದರೆ ನಮ್ಮದೊಂದು ಗ್ಯಾಂಗ್ ಇರುತ್ತೆ, ನಂದು, ಶರಣ್ ಸರು, ಚಿಕ್ಕು ಮತ್ತು ಕಿರಣ್ ಅಂತ ಇದ್ದಾರೆ. ನಮ್ಮ ನಾಲ್ಕು ಜನದೊಂದು ಗ್ಯಾಂಗ್ ಇರುತ್ತೆ. ಸೊ ನಾವು ಒಂಥರ ಗೋಸ್ಟ್ ಹಂಟರ್ಸ್, ಸೊ ಆ ಥರದೊಂದು ಪಾತ್ರ.
ಒಂದು ವಿಶೇಷ ಕನ್ನಡದಲ್ಲಿ ಒಂದು ಹೊಸದ ರೀತಿಯ ಪ್ರಗೋ ಪ್ರಯೋಗ ಅಂತಲೂ ಹೇಳ್ಬೋದು.
ಹೌದು ಹೌದು, ಪ್ರಯೋಗ ಖಂಡಿತ ಖಂಡಿತ ಖಂಡಿತ. ಆ್ಯಂಡ್ ಇತ್ತೀಚೆಗೆ ನಾವು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಎಲ್ಲ ಸಿನಿಮಾಗಳಾಯಿತು, ಸೀರೀಸ್ಗಳಾಯಿತು ನೋಡ್ಬಿಟ್ಟು ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅಂದರೆ ಈಗ ನಾರ್ಮಲ್ ಆಗಿದ್ರೆ ಎಲ್ರಿಗೂ ಏನು ಇದು ಕ್ವಾಲಿಟಿ ಹಿಂಗಿದೆ ಅನ್ನೋಷ್ಟು ಪ್ರೇಕ್ಷಕರಿಗೆ ನಾಲೆಡ್ಜ್ ಬಂದ್ಬಿಟ್ಟಿದೆ. ಸೊ ಅದನ್ನು ಯಾವುದೇ ರೀತಿ ಡಿಸಪಾಯಿಂಟ್ ಆಗದೆ ಇರೋ ರೀತಿ ಮೇಂಟೈನ್ ಮಾಡಿದ್ದೀರಾ ಅಂತ ಹೇಳಿ.
ಈ ಒಂದು ಸಿನಿಮಾದಲ್ಲಿ ಎಲ್ಲರೂ ಕಾಮಿಡಿ ಆಗಿ ಚಿಕ್ಕಣ್ಣ ಸರ್ ಇದ್ದಾರೆ, ಶರಣ್ ಸರ್ ಇದ್ದಾರೆ, ನೀವು ಕಾಮಿಡಿ ಅವಾಗಿಂದ ನೋಡ್ತಿದ್ದೀವಿ, ಇಲ್ಲೇ ಎಷ್ಟು ಕಾಮಿಡಿ ಮಾಡ್ತಿದ್ದೀರಾ, ಆನ್ ಸೆಟ್ಟಲ್ಲಿ ಎಷ್ಟು ಕಾಮಿಡಿ ಆಗಿದ್ದೀರಿ ಅಂತ ಹೇಳಿ.
ಅಯ್ಯೋ, ಸಖತ್ ಕಾಮಿಡಿ ಅಂತ ಹೇಳ್ಬೋದು. ಅಂದರೆ ಬಟ್ ಸಿನಿಮಾ ಬಿಟ್ಟು ಯಾವತ್ತೂ ಯಾವ ವಿಷಯನೂ ನಾವು ಯೋ ಮಾತಾಡ್ತಿರ್ಲಿಲ್ಲ. ಬಟ್ ಸಿನಿಮಾದಲ್ಲೇ ಸಾಕಷ್ಟು ಇರ್ತಿತ್ತು ನಗೋದಕ್ಕೆ, ಆಮೇಲೆ ಇದು ನಿಜ ಆಗ್ಬಿಟ್ರೆ ಅಂತ. ಸೊ ಇದೆಲ್ಲ ತುಂಬ ಫನ್ ಇರ್ತಾ ಇತ್ತು. ಆ್ಯಂಡ್ ಶರಣ್ ಸರ್ ಮತ್ತು ಚಿಕ್ಕು there like ಒಂಥರ ಪ್ರತಿಭೆ, ಅಪ್ಪಟ ಪ್ರತಿಭೆಗಳು. ಸೊ ಹೌದು ಹೌದು, ಅವರೊಟ್ಟಿಗೆ ಕೆಲಸ ಮಾಡಿರೋದು ನಂಗೊಂಥರ ಏನು ನನ್ನ ಒಂದು ಭಾಗ್ಯ.
ಸ್ಪಾಟಲ್ಲಿ ಕಾಮಿಡಿ.
ನನಗೆ ಕಲಿಯೋದಕ್ಕೆ ಸಾಕಷ್ಟು ಸಿಕ್ತು. ಆ್ಯಂಡ್ ಈಗ ನಾವು ಸ್ಕ್ರೀನ್ ಮೇಲೆ ನಾವು ಅದ್ಭುತವಾಗಿ ನಮ್ಮ ಪರ್ಫಾರ್ಮೆನ್ಸ್ ಕಾಣಿಸ್ಕೋಬೇಕಂದ್ರೆ ಆಪೋಸಿಟ್ ಇರೋರು ಸಪೋರ್ಟ್ ಮಾಡ್ಬೇಕು ನಮಗೆ. ಸೊ ಅವಾಗ ಮಾತ್ರ ಅದು ವಾವ್ ಅಂತ ಅನ್ಸ್ಕೊಳ್ಳುತ್ತೆ ಓವರ್ ಆಲ್ ಸೀನ್. ಸೊ ಅದಕ್ಕೆ ನನಗೆ ಸಾಕಷ್ಟು ಸಹಾಯ ಮಾಡೋದಂಥವ್ರು ಅವರಿಬ್ರು.
ಇಡೀ ಸೆಟ್ಟಲ್ಲಿ ನಿಮಗೆ ಇದು ಇದನ್ನ ನೋಡ್ರೆ ನಂಗೆ ಭಯ ಆಗಿತ್ತು, ಮನೆಗೆ ಹೋಗು ಅದೇ ನೆನಪಿಸ್ಕೊಳ್ತಿದ್ದೆ, ಗುಂಗಲ್ಲಿದ್ದೆ ಅಂತ ಇದ್ರೆ ಯಾವುದು ಹಾಗೆ ಆ ಸೆಟ್ಟಲ್ಲಿ ಅಲ್ಲೇ ಮುಗಿಸ್ಕೊಂಡು ಆಮೇಲೆ ಹೋಗ್ಬಿಡೋದಷ್ಟೇ.
ಅಂಥದ್ದೆಲ್ಲ ಸೀನೇ ಆಗಿಲ್ಲ.
ಎಷ್ಟು ದಿನಗಳ ಬಾಂಡಿಂಗ್ Choomantar ಅಂತ ಹೇಳಿ?
ಸುಮಾರು ಒಂದು sixty five seventy days shoot ಮಾಡಿರೋದು ಸಿನಿಮಾನ. Yeah, thank you, thank you,
Thank you ma'am, thank you so much, all the all the very best.
thank you. ಒಂದು ನಿಮಿಷ, ಅದು media Bazaar.
Media Bazaar.
Media ಬಜಾರ್ನ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ನಿಮ್ಮ ಜೀವನದಲ್ಲಿ ಅದ್ಭುತವಾದ ವರ್ಷ ಆಗಿರಲಿ. Keep watching Media Bazaar. Thank you.
Thank you ma'am, thank you so much.